ಹಲೋ ಸ್ನೇಹಿತರೆ, ನನ್ನ ಚಾನೆಲ್ಗೆ ಸ್ವಾಗತ.
ನಾನು ನಿಮಗೆ 130 ಗಜಗಳ ಒಳಗೆ ಪೂರ್ವಾಭಿಮುಖವಾದ ಮನೆಯನ್ನು ತಂದಿದ್ದೇನೆ ಸ್ನೇಹಿತರೆ. ಸ್ಕಿಪ್ ಮಾಡದೆಯೇ ಪೂರ್ಣ ವಿಡಿಯೋಗಳನ್ನು ವೀಕ್ಷಿಸಿ. ಈ ಮನೆಯಲ್ಲಿ ನಾವು ಎಲ್ಲಾ ಮಾಸ್ಟರ್ ಬೆಡ್ರೂಮ್, ದೊಡ್ಡ parking place, board, water tank, attach wash ರೂಮ್ನಲ್ಲಿ ಮಾಸ್ಟರ್ ಬೆಡ್ರೂಮ್ ಅನ್ನು ಹೊಂದಿದ್ದೇವೆ. ಮಕ್ಕಳ bedroom, common bathroom, hall, dining hall, open kitchen, ಪೂಜಾ ಕೊಠಡಿ. ನೆಲ ಮಹಡಿಯಲ್ಲಿ ಮನೆ ನಿರ್ಮಿಸಿದ್ದರೂ ಅದು G+1 ಅನುಮತಿ ಹೊಂದಿರುವ ಮನೆಯಾಗಿದೆ ಮತ್ತು ನೀವು ಬಯಸಿದರೆ ನೀವು ಮೇಲೆ ಮಹಡಿಯನ್ನು ನಿರ್ಮಿಸಬಹುದು. ನಿಮಗೆ ಯಾವುದೇ ಅನುಮತಿ ಅಗತ್ಯವಿಲ್ಲ, ಏಕೆಂದರೆ ನಮಗೆ ಈಗಾಗಲೇ ಅನುಮತಿ ಇದೆ. ಆದರೆ ನಾನು ಈ ಮನೆಯನ್ನು ಏಕೆ ಮಾರಾಟ ಮಾಡುತ್ತಿದ್ದೇನೆ ಎಂದರೆ ನನಗೆ ಇತ್ತೀಚೆಗೆ ದುಬೈನಲ್ಲಿ ಕೆಲಸ ಸಿಕ್ಕಿತು. ಈ ನೌಕರಿ ಸಿಕ್ಕಿದ ಮೇಲೆ ಸಂಸಾರಕ್ಕೆ ಶಿಫ್ಟ್ ಆಗಿರುವ ನನಗೆ ತುರ್ತಾಗಿ ಹಣದ ಅವಶ್ಯಕತೆ ಇದ್ದು, ಮನೆ ಇದ್ದರೂ ತುರ್ತಾಗಿ ಮಾರುತ್ತಿದ್ದೇನೆ. ನನಗೆ ಈ ಮನೆ ಕೊಳ್ಳಬೇಕೆನಿಸುತ್ತದೆ, ಆದರೆ ಅವರಿಗೆ ಬಹಳ ದಿನಗಳಿವೆ, ಏಕೆಂದರೆ ನನಗೆ ಸಮಯವಿಲ್ಲ, ನಾನು ತುಂಬಾ ತುರ್ತಾಗಿ ಹೋಗಬೇಕು. ಆದ್ದರಿಂದ ಯಾರು ಮೊದಲು ಬಂದರೂ ನಾನು ಅವರಿಗೆ 10 ರೂಪಾಯಿ ಕೊಡುತ್ತೇನೆ, ಅದು ಕಡಿಮೆಯಾದರೂ ನನ್ನ ಬಳಿ ಅಷ್ಟು ಇಲ್ಲ, ವಿಳಂಬ ಮಾಡುವ ಸಮಯ. ಮತ್ತು ಈ ಮನೆಯನ್ನು ನನಗೆ ಇಷ್ಟವಾದಂತೆ ನಿರ್ಮಿಸಲಾಗಿದೆ ಮತ್ತು ನಿರ್ಮಾಣವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಲಾಗಿದೆ. ಆದ್ದರಿಂದ ನೀವು ಅದರ ಮೇಲೆ ಬ್ಯಾಂಕ್ ಸಾಲವನ್ನು ಹೊಂದಿದ್ದೀರಿ ಮತ್ತು ಅದನ್ನು ನಾನು ನಿಮಗೆ ತೆರವುಗೊಳಿಸುತ್ತೇನೆ. ಈ ಮನೆಯ ಬಗ್ಗೆ ಸಂಪೂರ್ಣ ವಿವರಗಳನ್ನು ನಮ್ಮ ವೆಬ್ಸೈಟ್ನಲ್ಲಿ ಕಾಣಬಹುದು. ನಮ್ಮ ವೆಬ್ಸೈಟ್ ಲಿಂಕ್ನ ಕೆಳಗೆ ವಿವರಣೆಯಲ್ಲಿ ನೀಡಲಾಗಿದೆ ಮತ್ತು ಕಾಮೆಂಟ್ ವಿಭಾಗದಲ್ಲಿ ಲಿಂಕ್ ಅನ್ನು ಕ್ಲಿಕ್ ಮಾಡಿ ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ ನಮಗೆ ಕರೆ ಮಾಡಿ. ಆದರೆ ಈ ವಾರ ಕೊಳ್ಳುವವರಿಗೆ ಒಳ್ಳೆ ಆಫರ್ ನೀಡುತ್ತಿದ್ದೇನೆ. ಮನೆ ಕೊಳ್ಳುವವರಿಗೆ ನಾನು ರಿಜಿಸ್ಟ್ರೇಷನ್ ಮಾಡಿಸಿ ನಿಮ್ಮ ಹೆಸರಿಗೆ ನೀಡುತ್ತೇನೆ ಎಂಬ ಆಫರ್ ಬಂದಿದೆ. ಈ ಮನೆಯ ಸುತ್ತಮುತ್ತ ಉತ್ತಮ ಬೆಳವಣಿಗೆಯಾಗಿದೆ. ರಿಲಯನ್ಸ್ ಎಸ್ ಮಾರ್ಕ್ ಅಣಿ, ಡಿಮಾರ್ಟ್ ಅಣಿ ಮುಂತಾದ ಹಲವು ಇವೆ. ಇವೆಲ್ಲವುಗಳಿಗೆ ನಾವು ನಡೆದುಕೊಳ್ಳಬಹುದು, ಅಂದರೆ ಇವೆಲ್ಲವೂ ಕಾಲ್ನಡಿಗೆಯ ಅಂತರದಲ್ಲಿವೆ ಮತ್ತು ಬಸ್ ನಿಲ್ದಾಣವು ತುಂಬಾ ಹತ್ತಿರದಲ್ಲಿದೆ ಮತ್ತು ಕೆಲವು ಶಾಲೆಗಳು ಮತ್ತು ಕಾಲೇಜುಗಳು ಸಹ ಬಹಳ ಹತ್ತಿರದಲ್ಲಿದೆ. ಕೊನೆಯ ಅವಕಾಶ ಇದು, ನೀವು ಎಂದಿಗೂ ಕಾಣದ ಮನೆ. ಹಾಗಾಗಿ ಅಂತಹ ಮನೆಗಳಿಗಾಗಿ ನಾನು ಇಂದು ನಿಮಗಾಗಿ ತಂದಿರುವುದು. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.